ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ಯಾರ್ಯಾರು Live ಇದ್ದಾರೆ ನೋಡೋಣ. Live ಇರ್ತಕ್ಕಂಥವ್ರು ದಯವಿಟ್ಟು ಕಾಮೆಂಟ್ ಮಾಡಿ. ನಮ್ಮ ಈ ಕಾರ್ಯಕ್ರಮವನ್ನ Live ನೋಡ್ತಾ ಇರ್ತಕ್ಕಂಥವ್ರು ದಯವಿಟ್ಟು ಕಮೆಂಟ್ ಮಾಡಿ. ನಮ್ಮ ಈ ಒಂದು ಕಾರ್ಯಕ್ರಮವನ್ನ Live ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥವ್ರು ದಯವಿಟ್ಟು ಕಮೆಂಟ್ ಮಾಡಿ. ಯಾರ್ಯಾರು Live ನೋಡ್ತಾ ಇದ್ದೀರಾ ಎಲ್ಲರೂ ಒಂದೇ ಸಲ ಕಮೆಂಟ್ ಮಾಡಿ. ನಿಮ್ಮ ಒಂದು ಕಾಮೆಂಟ್ಸ್ಗೆ ಪ್ರಶ್ನೆಗಳನ್ನೆಲ್ಲ ಕಮೆಂಟ್ ಮಾಡಿ ನೋಡೋಣ. ಅಶೋಕ್ ಆರ್ಟಿ ನಮಸ್ಕಾರ, ಶಿಲ್ಪಾ ಶ್ರೀ ನಮಸ್ಕಾರ, ರಾಜ ಋಷಿ ನಮಸ್ಕಾರ. ಪ್ರಭು ಸ್ಟುಡಿಯೋ ಮಸ್ಕಿ ನಮಸ್ಕಾರ, ಮಂಜು ಕುಂಬಾರ್ ನಮಸ್ಕಾರ, ವಿಶಾಲ್ ಬರ್ಡ್ಸ್ ನಮಸ್ಕಾರ. ಪ್ರಭು ಸ್ಟುಡಿಯೋ ಅವರೇ ಓಕೆ. ಮುನೇಗೌಡ MN ನಮಸ್ಕಾರ, ಕಿರಣ್ ಹೆಚ್ ನಮಸ್ಕಾರ.
Manjula HB, Saroja S, Priya Salian, Sanket Kulkarni, Manju Kumbar, Shivakumar Revanna, Saroja S Bogavi, ಎಲ್ಲರಿಗೂ ಸಹ ನಮಸ್ಕಾರ. ರಘು ರಾಮಚಂದ್ರನ್, ರಘು ಟಿ, ಎಲ್ಲರಿಗೂ ನಮಸ್ಕಾರ. ತುಲಾರಾಶಿಯ ವರ್ಷ ಭವಿಷ್ಯ ಅಪ್ಲೋಡ್ ಆಗಿದೆ ರಘು ಅವರೇ. ರಾಜೇಶ್ ಆರ್, ಹಾಯ್ ಗುರುಜಿ, ನನಗೆ ಅಮೌಂಟ್ ಪ್ರಾಬ್ಲಮ್ ಇದೆ, ನನ್ಗೆ ಫಿಶ್ ಸ್ಟಾಲ್ ಇದೆ, ವ್ಯಾಪಾರ ಇಲ್ಲ, ಏನ್ ಮಾಡೋದು? ಸಿಂಹ ಅದು ತುಲಾರಾಶಿಯವ್ರಿಗೆ ಪಂಚಮ ಶನಿ ಇರೋದ್ರಿಂದ ಸ್ವಲ್ಪ ಡಲ್ ಆಗೇ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕು ನೀನು. ರಾಜು MJ ನಮಸ್ಕಾರ. ಸಿಂಹರಾಶಿಯ ಹೆಲ್ತ್ ಅಂಡ್ ವೆಲ್ತ್, ಸಿಂಹರಾಶಿಯ ಹೆಲ್ತ್ ಅಂಡ್ ವೆಲ್ತ್ ಅಂದ್ರೆ ಬುಧ ಮತ್ತೆ ರವಿಗ್ರಹದ ಆರಾಧನೆಯಿಂದ ಸಿಗ್ತಕ್ಕಂತಹ ಪ್ರಯೋಜನಗಳನ್ನು ಹೇಳ್ತಾ ಇದ್ದೀರ ನೀವು. ಅನಂತ್ ಶಾನ್ಬಾಗ್, ರಾಜಋಷಿ, ಕಿಚನ್ ಅಲ್ಲಿ ಪೂಜೆ ರೂಮ್ ಮಾಡ್ಕೋಬಹುದಾ? ನಾನ್ ವೆಜ್ ಮಾಡಲ್ಲ ಅಂದ್ರೆ ಮಾಡ್ಕೋಬಹುದು, ಪ್ಯೂರ್ ವೆಜಿಟೇರಿಯನ್ ಆದ್ರೂ ಮಾಡ್ಕೋಬಹುದು. ಅನಂತ್ ಶಾನ್ಬಾಗ್ ನಮಸ್ಕಾರ. ಓಕೆ, ಯಾರ್ಯಾರು Live ಇದ್ದೀರಾ ಪ್ರತಿಯೊಬ್ಬರಿಗೂ ಸಹ ಯಾರ ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಕೇಳ್ಬೋದು. ಒಬ್ರೆ ನಿಮ್ಮ ಪ್ರಶ್ನೆಗಳನ್ನ ಕಮೆಂಟ್ ಮಾಡಿ. ಸಂಕೇತ್ ಕುಲಕರ್ಣಿ ನಮಸ್ಕಾರ. ವೆಂಕಟೇಶ್ JV, Raju MJ ಎಲ್ಲರಿಗೂ ನಮಸ್ಕಾರ. ನೋಡಿ, ದೃಷ್ಟಿ ದೋಷದ ಬಗ್ಗೆ ನಾನು ವಿಶೇಷವಾಗಿರ್ತಕ್ಕಂತಹ ವಿಡಿಯೋಗಳನ್ನ ಮಾಡಿದ್ದೇನೆ. ಇವತ್ತಿನ ದಿವಸ Live ನಲ್ಲಿಯೂ ಸಹ ನಾನೀಗ ನಿಮ್ಮ ನಿಮ್ಮ ಪ್ರಶ್ನೆಗಳು ರಿಲೇಟೆಡ್ ಟು ದೃಷ್ಟಿದೋಷ ಅದರಿಂದ ಯಾವುದೇ ಪ್ರಶ್ನೆಗಳಿದ್ರು ಸಹ Live ನಲ್ಲಿ ನೀವು ಪ್ರಶ್ನೆಗಳು ಕೇಳಿದ್ರೆ ಖಂಡಿತವಾಗಿ ಅದಕ್ಕೆ ಉತ್ತರಿಸೋಣ. ನಿಮ್ಮ ಪ್ರಶ್ನೆಗಳೇನಿದೆ ಅಂತ ನೀವು ಕೇಳಿದ್ರೆ ನಾವು ಖಂಡಿತ ಅದ್ರ ಬಗ್ಗೆ ನೋಡ್ಬಹುದು. ಮಲ್ಲಯ್ಯ ಕಣ್ಣಿ ನಮಸ್ಕಾರ. ಲಿವಿಂಗ್ ರೂಮ್ ಅಲ್ಲಿ ಮಾಡಿದ್ರೆ ದೇವ್ ಮೂಲೆ ಕಡೆ ನೋಡ್ಕೊಂಡು ಮಾಡಿ. ಓಕೆ, ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ದಿವಸ ಯಾವತ್ತು ಅಂತಂದ್ರೆ ಜನವರಿ 11ನೇ ತಾರೀಕು ಮಾರ್ಗಶೀರ್ಷ ಅಮಾವಾಸ್ಯೆ ಪರ್ವಕಾಲ ಅವತ್ತಾದ್ರಿಂದ ನಾವು ಅವತ್ತಿನ ದಿವಸವೇ ನಮ್ಮ ಯಾಗಶಾಲೆಯಲ್ಲಿ ವಿಶೇಷವಾಗಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲ ರೀತಿಯ ಎಲ್ಲ ರಾಶಿಗಳ ಅವರ ದೃಷ್ಟಿ ದೋಷ ಪರಿಹಾರಕ್ಕೋಸ್ಕರ ಕುದೃಷ್ಟಿ ಪರಿಹಾರ ಹೋಮವನ್ನು ಮಾಡ್ತಾ ಇದ್ದೇವೆ. ಕುದೃಷ್ಟಿ ಪರಿಹಾರ ಹೋಮವನ್ನು ಮಾಡಿ ವಿಶೇಷವಾಗಿ ಈ ಕೃಷ್ಣ ಕೀಲಕ ರತ್ನ ನೀವೇನ್ ಕಾಣ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ, ಆ ಕೃಷ್ಣ ಕೀಲಕ ರತ್ನವನ್ನ ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ ಸಂಕಲ್ಪ ಸೇವೆ ಕೊಟ್ಟಂತವರಿಗೆ. ಇದನ್ನ ನೀವು ನಿಮ್ಮ ಹಾಸಿಗೆಯಲ್ಲಿ ಇಟ್ಕೊಂಡು ಮಲ್ಕೊಳ್ತಕ್ಕಂಥದ್ದು. ಈ ಕೃಷ್ಣ ಕೀಲಕ ರತ್ನ ಏನು ಸ್ಕ್ರೀನ್ ಮೇಲೆ ನೀವು ಕಾಣಿಸ್ತಾ ಇದ್ದೀರಿ ನಿಮಗೆ, ಈ ಒಂದು ಇದನ್ನ, ಈ ಒಂದು ಕೃಷ್ಣ ಕೀಲಕ ರತ್ನವನ್ನ ನಿಮ್ಮ ಹಾಸಿಗೆಯಲ್ಲಿ ಇಟ್ಕೊಂಡು ಮಲ್ಕೊಂಡಾಗ ನಿಮ್ಮ ನೆಗೆಟಿವ್ ಎನರ್ಜೀಸ್ ಅನ್ನ ನಿವಾರಣೆ ಮಾಡ್ತಕ್ಕಂಥದ್ದು. ಸೊ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಸಹ ಈ ಕೃಷ್ಣ ಕೀಲಕ ರತ್ನದ ಬಗ್ಗೆ, ಅದನ್ನ ನಿಮ್ಮ ಹಾಸಿಗೆ ಇಟ್ಕೊಂಡು ಮಲ್ಕೊಳ್ಳೋದ್ರ ಬಗ್ಗೆ, ನೆಗೆಟಿವ್ ಎನರ್ಜಿ ತೆಗೆಯೋದ್ರ ಬಗ್ಗೆ ಎಲ್ಲ ಸಹ ನಾನು ವಿಡಿಯೋಸ್ ಅಲ್ಲಿ ನಿಮಗೆ ಸ್ಪಷ್ಟವಾಗಿ ತಿಳಿಸಿದ್ದೇನೆ. ಆದ್ರೆ ಏನಾದ್ರು ಪ್ರಶ್ನೆ ಇದ್ರೆ ಖಂಡಿತವಾಗಿ ನೀವು ಕೇಳಬಹುದಾಗಿದೆ. ವೀಣಾ ಅವರೇ, ಸಿಂಹರಾಶಿಯವ್ರದ್ದು ಕೋರ್ಟ್ ಕೇಸ್ ಎಲ್ಲ ಕ್ಲಿಯರ್ ಆಗ್ಬೇಕು ಅಂತಂದ್ರೆ ಅಷ್ಟಮದಲ್ಲಿರ್ತಕ್ಕಂತಹ ರಾಹು, ದುರ್ಗಾರಾಧನೆ ಸ್ವಲ್ಪ ಜಾಸ್ತಿ ಮಾಡಬೇಕು. ಆದ್ರೆ ಅಮ್ಮನವ್ರ ದೇವಸ್ಥಾನದಲ್ಲಿ ಒಂದು ತುಲಾಭಾರ ಸೇವೆಯನ್ನು ಮಾಡಿಸಿ ಅಲ್ಲಿ ಹರಕೆ ಮಾಡ್ಕೊಳ್ಳಿ, ಅಲ್ಲೇ ಕೋರ್ಟ್ ಕೇಸ್ ಪರಿಹಾರ ಆಗ್ಕೊಡು. ದೃಷ್ಟಿ ದೋಷ ತುಂಬಾ ಇದೆ ಸಂಕೇತ್ ಕುಲಕರ್ಣಿ, ಅದಕ್ಕೆ ಕುದೃಷ್ಟಿ ಪರಿಹಾರ ಹೋಮ ಅಂತ ಮಾಡ್ತಾ ಇದ್ದೇವೆ. ಕುದೃಷ್ಟಿ ಅಂತಂದ್ರೆ ಕೆಟ್ಟ ದೃಷ್ಟಿ ಅಂತ, ಆ ಕೆಟ್ಟ ದೃಷ್ಟಿ ಪರಿಹಾರ ಮಾಡ್ತಕ್ಕಂಥದ್ದು. ತುಲಾ ರಾಶಿ ಆಗ್ಲಿ, ಸಿಂಹರಾಶಿ ಆಗ್ಲಿ, ಮೇಷಾದಿ ದ್ವಾದಶ ರಾಶಿ ಯಾವ್ದು ಬೇಕಾದ್ರೆ ಆಗಿರ್ಲಿ, ಕುದೃಷ್ಟಿ ಪರಿಹಾರ ಹೋಮವನ್ನು ಮಾಡಿ ವಿಶೇಷವಾದಂತಹ ಕೃಷ್ಣ ಕೀಲಕ ಅನ್ನುವಂತಹ ರತ್ನ ನೀವೇನ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ, ಈ ಕೃಷ್ಣ ಕೀಲಕ ರತ್ನ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ತಕ್ಕಂತಹ ಈ ಕೃಷ್ಣ ಕೀಲಕ ರತ್ನವನ್ನ ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ ಸಂಕಲ್ಪ ಸೇವೆ ಕೊಡ್ತಕ್ಕಂಥವರಿಗೆ. ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಕೊಡಕ್ಕೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನೆಲ್ಲ ಬೇಗ ವಾಟ್ಸ್ಆಪ್ ಮಾಡ್ಕೊಳ್ಳಿ. 11ನೇ ತಾರೀಕು Live ಅಲ್ಲಿ ನಾನು Live ಅಲ್ಲಿ ನಿಮ್ಮ ಹೆಸರೆಲ್ಲ ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು Live ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡುವ ವ್ಯವಸ್ಥೆಯನ್ನು ಮಾಡ್ತೇವೆ, ಆಯ್ತಲ್ವಾ? ಸೊ ನಾಳೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ 3 ದಿವಸ ಇರುತ್ತೆ. 8, 9, 10, ಸೋಮವಾರ, ಮಂಗಳವಾರ, ಬುಧವಾರ. ನಾಳೆನೂ ಒಂದ್ಸಲ ತಗೊಂಡ್ರೆ 7, 8, 9, 10, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ 4 ದಿವಸ. ಸೊ ಈ 4 ದಿನಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೋಬೇಕು. ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ತಾರೋ ಅವ್ರೆಲ್ಲ ಹೆಸರು ನಾವು ಸಂಕಲ್ಪ ಮಾಡ್ತೇವೆ. Live ಅಲ್ಲಿ ಅವ್ರ ಹೆಸರು ಸಂಕಲ್ಪ ಆಗುತ್ತೆ. ನಾನೇ ಖುದ್ದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡಿರ್ತೇನೆ. ಎಲ್ಲಾ ಹೋಮಗಳನ್ನು ನೀವು Live ನೋಡ್ತೀರಾ. ಹಾಗೂ ಪ್ರಸಾದ ಸ್ವರೂಪ ವಿಶೇಷವಾದ
ಈ ಕೃಷ್ಣ ಕೀಲಕ ರತ್ನ, ವಿಶೇಷವಾದ ಕೃಷ್ಣ ಕೀಲಕ ರತ್ನವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟವ್ರಿಗೂ ಕೊಡ್ತಾ ಇದ್ದೇವೆ. ಇದನ್ನ
ನೀವು ಮಲಗುವ ನಿಮ್ಮ ಹಾಸಿಗೆಯಲ್ಲಿ ಇಟ್ಕೊಂಡು ಮಲ್ಕೊಂಡ್ರೆ ಆಯ್ತು.
ನಿಮ್ಮ ಎಲ್ಲಾ ನೆಗೆಟಿವ್ ಎನರ್ಜೀಸ್ ನಿವಾರಣೆ ಮಾಡ್ಲಿಕ್ಕೆ ಅದ್ಭುತವಾದಂತಹ ಒಂದು ಏನೋ ಇದು ಅಂತ ಹೇಳ್ಬೋದು. ಸೊ ರತ್ನ ಇದು. ಈ ಬೆಳಗ್ಗಿಂದ ನೀವೆಲ್ಲೋ ಕೆಲ್ಸಕ್ಕೆ ಹೋಗಿರ್ತೀರಾ, ಜಾಬ್ ಹೋಗಿರ್ತೀರಾ, ಬಿಸ್ನೆಸ್ ಹೋಗಿರ್ತೀರಾ, ಅದೊಂದು ವ್ಯವಹಾರಗಳಿಗೆ ಹೋಗಿರ್ತೀರಾ, ನೀವ್ ಏನೇ ಹೋಗಿರ್ತೀರಾ, ಎಲ್ಲೋ ನಾಲ್ಕು ಕಡೆ ನಾಳೆಗೇನೋ ಒಂದ್ ಮೂರು ರಸ್ತೆ ಸೇರೋ ಜಾಗ ಎಲ್ಲ ಓಡಾಡಿರ್ತೀರ, ಎಲ್ಲ ಮಾಡಿರ್ತೀರಲ್ಲ. ಸೊ ಅದ್ ಏನೇ ಮಾಡಿದ್ರು ಕೂಡ ಸಹ ನೀವು ಆ ಒಂದು ವಿಶೇಷವಾದ ಒಂದು ನೆಗೆಟಿವ್ ಎನರ್ಜೀಸ್ ಪ್ರತಿದಿನ ಅಕ್ಯುಮುಲೇಟ್ ಆಗ್ತಾ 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 ಹೋಗ್ತದೆ. ಸೊ ಅದೆಲ್ಲ ತೆಗಿಬೇಕು ಅಂದಾಗ ವಿಶೇಷವಾದ ಮಂತ್ರವನ್ನು ಕೊಡ್ತೀನಿ ನಾನು. ದ್ವಾದಶ ರಾಶಿಗಳಿಗೂ ಪ್ರತಿಯೊಂದು ರಾಶಿಯವರಿಗೂ ವಿಶೇಷವಾದಂತಹ ಮಂತ್ರವನ್ನು ಕೊಟ್ಟಿದ್ದೇನೆ. ದ್ವಾದಶ ರಾಶಿಯವರಿಗೂ ವಿಶೇಷವಾದಂತಹ ಪರಿಹಾರಗಳನ್ನು ಹೇಳಿದ್ದೇನೆ. ಅದರಲ್ಲೂ ಮೂರು ದ್ರವ್ಯಗಳು, ಒಂದು ಕರಿ ಎಳ್ಳು, ಇನ್ನೊಂದು ಬಿಳಿ ಸಾಸಿವೆ, ಇನ್ನೊಂದು ಕರಿ ಸಾಸಿವೆ, ಒಂದು ಕಲ್ಲುಪ್ಪು. ಕರಿ ಎಳ್ಳಲ್ಲ, ಕಲ್ಲುಪ್ಪು. ಕಲ್ಲುಪ್ಪು, ಕರಿ ಸಾಸಿವೆ, ಬಿಳಿ ಸಾಸಿವೆ, ಈ ಮೂರು, ಕಲ್ಲುಪ್ಪು, ಕರಿ ಸಾಸಿವೆ, ಬಿಳಿ ಸಾಸಿವೆ, ಇದು ಮೂರು ಒಂದೊಂದು ಸ್ಪೂನ್ ಅಷ್ಟು ನಿಮಗೆ ಯಾರಾದ್ರೂ ಬೇರೆಯವ್ರ ಕೈಲಿ ಕೊಟ್ಟು ಅವ್ರು ನಿಮ್ಮ ಎಡಗೈ ಅವರ ಎಡಗೈನಲ್ಲಿ ಇಟ್ಕೊಂಡು ನಿಮಗೆ ನಿವಾಳಿಸ್ಬಿಟ್ಟು ಕಾಯಿಸಿಕಾದ್ರೆ ಬೆಂಕಿ ಹಾಕಿ ಅದಕ್ಕೆ ಇದನ್ನ ಹಾಕ್ಬಿಟ್ರೆ ಅದರಲ್ಲಿ ಚಟ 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 ಉರ್ಕೋಬೇಕು. ಸೊ ಆ ದೃಷ್ಟಿಯೆಲ್ಲ ಅಂತ ತೆಗಿಬೇಕು. ಈಗ ಮೇಷರಾಶಿಯವರಿಗೆ ಮೇಷರಾಶಿಯವರಿಗೆ ಬುಧವಾರ ಅಥವಾ ಮಂಗಳವಾರ
ಅಥವಾ ಗುರುವಾರ. ಮೋಸ್ಟ್ ಫಸ್ಟ್ ಪ್ರಿಫರೆನ್ಸ್ ಬುಧವಾರ. ಮೇಷ ದೃಷ್ಟಿ ತೆಗೆದ್ರೆ ಅದು ಸಾಯಂಕಾಲ
7 ಗಂಟೆ, 8 ಗಂಟೆ, 9 ಗಂಟೆ ಹಿಂಗೆ. ಸೊ ಮೇಷರಾಶಿಯವರಿಗೆ ಬುಧವಾರ ದೃಷ್ಟಿ ತೆಗೆದ್ರೆ ತುಂಬಾ ಚೆನ್ನಾಗಿ ಹೋಗುತ್ತೆ. ಇಲ್ಲ ಅಂತಂದ್ರೆ ಮಂಗಳವಾರ, ಬುಧವಾರ ಅಥವಾ ಮಂಗಳವಾರ. ಬುಧವಾರ ಫಸ್ಟ್ ಪ್ರಿಫರೆನ್ಸ್, ಮಂಗಳವಾರ ಸೆಕೆಂಡ್ ಪ್ರಿಫರೆನ್ಸ್. ಅದ್ರ ನಂತರ ವೃಷಭ ರಾಶಿಯವರಿಗೆ ಶುಕ್ರವಾರ, ಶುಕ್ರವಾರ ಅಥವಾ ಗುರುವಾರಗಳಲ್ಲಿ ವೃಷಭ ರಾಶಿಯವರಿಗೆ ದೃಷ್ಟಿ ತೆಗೆದ್ರೆ ತುಂಬಾ ಬೇಗ ಆ ದೃಷ್ಟಿ ಹೋಗುತ್ತೆ. ಅದು ನಿಮಗೆ ರಾತ್ರಿ 8 ಗಂಟೆ, 9 ಗಂಟೆ, 7 ಗಂಟೆ ಮೇಲೆ, ಕತ್ಲಾದ ಮೇಲೆ. ಅದ್ರ ನಂತರ ಮಿಥುನ ರಾಶಿಯವರಿಗೆ ಮಂಗಳವಾರ ತಪ್ಪಿದ್ರೆ ಶನಿವಾರ, ಮಿಥುನ ರಾಶಿಯವರಿಗೆ ಮಂಗಳವಾರ ತಪ್ಪಿದ್ರೆ ಶನಿವಾರ ದೃಷ್ಟಿ ತೆಗೆದ್ರೆ ಬೇಗ ಪರಿಹಾರ ಆಗುತ್ತೆ. ಅದರ ನಂತರ ಕರ್ಕಾಟಕ ರಾಶಿಯವರಿಗೆ ಗುರುವಾರ ಅಥವಾ ಶನಿವಾರ ದೃಷ್ಟಿ ತೆಗೆದಾಗ ಬೇಗ ಅದು ದೋಷ ನಿವಾರಣೆ ಆಗುತ್ತೆ. ಸಿಂಹ ರಾಶಿಯವರಿಗೆ ಶನಿವಾರ ಅಥವಾ ಗುರುವಾರ ರಾತ್ರಿ 8 ಗಂಟೆ ಮೇಲೆ ದೃಷ್ಟಿ ತೆಗೆದ್ರೆ, 8-9 ಗಂಟೆ ಮೇಲೆ ದೃಷ್ಟಿ ತೆಗೆದ್ರೆ ಕರಿ ಸಾಸಿವೆ, ಬಿಳಿ ಸಾಸಿವೆ, ಕಲ್ಲುಪ್ಪು ಮೂರು ದ್ರವ್ಯಗಳನ್ನು ಸೇರಿಸಿ ದೃಷ್ಟಿ ತೆಗೆಯುವಂಥದ್ದು.
ನಂತರ ಕನ್ಯಾ ರಾಶಿಯವರಿಗೆ ಶನಿವಾರ ತಪ್ಪಿದ್ರೆ ಮಂಗಳವಾರ ದೃಷ್ಟಿ ತೆಗಿಬೇಕು. ಶನಿವಾರ ದೃಷ್ಟಿ ತೆಗೆದ್ರು ಹೋಗುತ್ತೆ, ಮಂಗಳವಾರ ದೃಷ್ಟಿ ತೆಗೆದ್ರು ಹೋಗುತ್ತೆ. ಪವರ್ಫುಲ್ ಆಗಿ ದೃಷ್ಟಿ ಎಲ್ಲ ಹೋಗ್ಬೇಕು ಅಂದ್ರೆ ಕನ್ಯಾ ರಾಶಿಯವರಿಗೆ ಶನಿವಾರ first option, first preference. Second preference ಮಂಗಳವಾರ ದೃಷ್ಟಿ ತೆಗೆದ್ರೆ, ಅದು ನಿಮ್ ತಾಯಿ ತೆಗಿಬಾರ್ದು. ಯಾವುದೇ ರಾಶಿಯವ್ರಿಗೂ ಅವರ ಹೆತ್ತ ತಾಯಿ ದೃಷ್ಟಿ ತೆಗೆದ್ರೆ ಹೋಗಲ್ಲ, ಅದ್ ಬಿಟ್ಟು ಬೇರೆಯವ್ರ ಕೈಲಿ ತೆಗಿಸ್ಬೇಕು, ಆಯ್ತಾ? ಅದರ ನಂತರ ತುಲಾ ರಾಶಿಯವರಿಗೆ ಗುರುವಾರ ಬಿಟ್ರೆ ಶುಕ್ರವಾರ, ಗುರುವಾರ ಫಸ್ಟ್ ಪ್ರಿಫರೆನ್ಸ್, ಬಿಟ್ರೆ ಶುಕ್ರವಾರ. ತುಲಾ ರಾಶಿಯವರಿಗೆ ತುಂಬಾ ಜಾಸ್ತಿ ದೃಷ್ಟಿ ಆಗಿದೆ ಅಂದ್ರೆ ಕಲ್ಲುಪ್ಪು, ಕರಿ ಸಾಸಿವೆ, ಬಿಳಿ ಸಾಸಿವೆ ಎಲ್ಲ ಒಂದೊಂದು ಸ್ಪೂನ್ ಅಷ್ಟು ಎಡಗೆಲ್ ಹಾಕೊಂಡು ಯಾರೋ ಒಬ್ರು ರಾತ್ರಿ 8 ಗಂಟೆ ಮೇಲೆ 3 ಸಲ ಹಿಂಗೆ 3 ಸಲ ಹಿಂಗೆ ತಿರುಗಿಸ್ಬಿಟ್ಟು ಉರಿತಾರೋ ಬೆಂಕಿಗೆ ಹಾಕ್ಬಿಟ್ರೆ ಅದನ್ನ ಕಾಯಿ ಸಿಪ್ಪೆ ಏನಾರ ಹಾಕಿ ಬೆಂಕಿ ಹಚ್ಬೇಕು, ಅದಕ್ಕೆ ಹಾಕ್ಬಿಡ್ಬೇಕದ. ಅವಾಗ ಏನಾಗುತ್ತೆ, ಅಲ್ಲಿ ಚಟ ಚಟ ಹೋಗುತ್ತೆ. ಅದನ್ನ ಗುರುವಾರ ಅಥವಾ ಶುಕ್ರವಾರ ರಾತ್ರಿ 7-8 ಗಂಟೆ ನಂತರ ಕತ್ಲಾದ್ಮೇಲೆ ದೃಷ್ಟಿ ತೆಗಿತಕ್ಕಂಥದ್ದು ತುಲಾ ರಾಶಿಯವರಿಗೆ ದೃಷ್ಟಿ ಬೇಗ ಹೋಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಮಂಗಳವಾರ ಅಂಡ್ ಬುಧವಾರ, ಮಂಗಳವಾರ ಫಸ್ಟ್ ಪ್ರಿಫರೆನ್ಸ್, ಸೆಕೆಂಡ್ ಪ್ರಿಫರೆನ್ಸ್ ಬುಧವಾರ ಕೊಟ್ರೆ ಇದೇ ತರ ದೃಷ್ಟಿ ತೆಗೆದು 8 ಗಂಟೆ ಮೇಲೆ, 7-8 ಗಂಟೆ ಮೇಲೆ, 9 ಗಂಟೆ ಮೇಲೆ ಆ ದೃಷ್ಟಿ ತೆಗೆದು ಒಂದ್ ಕಡೆ ಒಂದು ಬೆಂಕಿ ಹಚ್ಚಲ್ಲಿ ಹಾಕಿದಾಗ ದೃಷ್ಟಿ ಪರಿಹಾರ ಆಗುತ್ತೆ. ನೆಕ್ಸ್ಟ್ ವೃಶ್ಚಿಕ ರಾಶಿಯವರಿಗೆ ಮಂಗಳವಾರ ಅಥವಾ ಬುಧವಾರ. ಇನ್ನು ಧನುರಾಶಿಯವರಿಗೆ ಶುಕ್ರವಾರ ಅಥವಾ ಸೋಮವಾರ. ಧನುರಾಶಿಯವರಿಗೆ ಶುಕ್ರವಾರ ಅಥವಾ ಸೋಮವಾರ ದೃಷ್ಟಿ ತೆಗೆದ್ರೆ ಬೇಗ ಅವರಿಗೆ ದೃಷ್ಟಿ ಹೋಗ್ತದೆ. ದೃಷ್ಟಿ ಪರಿಹಾರ ಆಗ್ಬೇಕು ಅಂತಂದ್ರೆ ಶುಕ್ರವಾರ ಅಥವಾ ಸೋಮವಾರ ದೃಷ್ಟಿ ತೆಗಿಬೇಕು ಧನುರಾಶಿಯವರಿಗೆ. ಇದೇ ಮೂರು ದ್ರವ್ಯ ಇದೇ ತರ ರಾತ್ರಿ 8-9 ಗಂಟೆ 7 ಗಂಟೆ ಮೇಲೆ ಕತ್ಲಾದ್ಮೇಲೆ. ಮಕರ ರಾಶಿಯವರಿಗೆ
ಬುಧವಾರ ತಪ್ಪಿದ್ರೆ ಭಾನುವಾರ. ಮಕರ ರಾಶಿಯವರಿಗೆ ಬುಧವಾರ ಅಥವಾ ಭಾನುವಾರ
ಅವರಿಗೆ ದೃಷ್ಟಿ ತೆಗೆದ್ರೆ ಅದು ರಾತ್ರಿ 8-9 ಗಂಟೆ ಮೇಲೆ ಇದೇ ತರ ಮೂರು ದ್ರವ್ಯಗಳು ಸೇರಿಸ್ಬಿಟ್ಟು ಬೆಂಕಿಗೆ ಹಾಕ್ತಕ್ಕಂಥದ್ದು ಬೇಗ ಅವರಿಗೆ ಕೆಲಸ ಮಾಡ್ತದೆ. ಅದರ ನಂತರ ಕುಂಭರಾಶಿಯವರಿಗೆ ಸೋಮವಾರ, ಕುಂಭರಾಶಿಯವರಿಗೆ ಸೋಮವಾರ, ಬುಧವಾರ, ಸೋಮವಾರ ಬುಧವಾರ ಇದು ಕುಂಭರಾಶಿಯವರಿಗೆ ದೃಷ್ಟಿ ಬೇಗ ಪರಿಹಾರ ಆಗತ್ತೆ ತೆಗೆದ್ರೆ. ಅದು ರಾತ್ರಿ 8-9 ಗಂಟೆ ಮೇಲಾಗ್ಬೇಕು. 8-9 ಗಂಟೆ 7 ಗಂಟೆ ಮೇಲೆ ಒಟ್ಟ, ಆಯ್ತಾ? ಕುಂಭರಾಶಿಯವರಿಗೆ ಸೋಮವಾರ ತಪ್ಪಿದ್ರೆ ಬುಧವಾರ, ಸೋಮವಾರ ಬುಧವಾರ ಕುಂಭರಾಶಿಯವರಿಗೆ ದೃಷ್ಟಿ. ಮೀನರಾಶಿಯವರಿಗೆ ಭಾನುವಾರ ಬಿಟ್ರೆ ಶುಕ್ರವಾರ. ಫಸ್ಟ್ ಪ್ರಿಫರೆನ್ಸ್ ಭಾನುವಾರ, ಸೆಕೆಂಡ್ ಪ್ರಿಫರೆನ್ಸ್ ಶುಕ್ರವಾರ. ದೃಷ್ಟಿ ಸಾಯಂಕಾಲ 7, 8, 9 ಗಂಟೆ ನಂತರ ಕಲ್ಲುಪ್ಪು, ಕರಿ ಸಾಸಿವೆ, ಬಿಳಿ ಸಾಸಿವೆ ಮೂರನ್ನ ಸೇರಿಸ್ಕೊಂಡು ನೀಟಾಗಿ ನಿವಾಳಿಸ್ಬಿಟ್ಟು ಅದನ್ನ ನೀವು ಬೆಂಕಿಗೆ ಹಾಕಿದ್ರೆ ಬೇಗ ದೃಷ್ಟಿ ದೋಷ ಪರಿಹಾರ ಆಗತ್ತೆ. ಅಷ್ಟೇ, ಸಿಂಪಲ್. ಸೊ ಈ ತರಹ ನೀವು ಈ ಒಂದು ವಿಶೇಷವಾದಂತಹ ದ್ರವ್ಯಗಳೊಂದಿಗೆ ಕಲ್ಲುಪ್ಪು, ಕರಿಎಳ್ಳು, ಬಿಳಿ ಸಾಸಿವೆಯಿಂದ ಈ ವಿಶೇಷವಾದ ವಾರಗಳಲ್ಲಿ ಪ್ರತಿಯೊಂದು ರಾಶಿಯವರು ಒಂದು ವಾರ ತಿಳಿಸಿದ್ದೇನೆ. ವಿಡಿಯೋದಲ್ಲಿ ಹಂಗೆ Live ಮುಗ್ಮೇಲೆ ಬೇಕಾದ್ರೂ ನೀವು ಯಾವ ಬೇಕಾದ್ರೂ ನೋಡ್ಕೋಬಹುದು. ಸೊ ಆ ವಾರಗಳಲ್ಲಿ ಆ ರಾಶಿಯವರು ಈ ದ್ರವ್ಯಗಳನ್ನು ತಗೊಂಡು ನೀವು ನಿವಾರಿಸ್ಬಿಟ್ಟು ಬೆಂಕಿಗೆ ಹಾಕ್ಬೇಕು. ಅಂದ್ರೆ ಒಂದ್ ಕಾಯಿ ಸಿಪ್ಪೆ ಏನಾದ್ರು ಬೆಂಕಿ ಹಾಕೊಂಡ್ಬಿಟ್ಟು ಅದಕ್ಕೆ ಹಾಕ್ಬಿಟ್ರೆ ಚಟ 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 ಅಂತ ಎಲ್ಲ ಉರಿದೋಗ್ಬಿಡುತ್ತೆ, ಗೊತ್ತಾಯ್ತಲ್ವಾ? ಅದರಿಂದ ನಿಮ್ಮ ದೃಷ್ಟಿ ಅಲ್ಲ ಫಿನಿಶ್, ಆಯ್ತಾ? ನೆಕ್ಸ್ಟ್ ಪ್ರತಿಯೊಂದು ರಾಶಿಯವರಿಗೂ ಒಂದು ವಿಶೇಷವಾದಂತಹ ಮಂತ್ರವನ್ನು ಕೊಟ್ಟಿದ್ದೇನೆ. ಪ್ರತಿಯೊಂದು ರಾಶಿಯವರಿಗೂ ಒಂದೊಂದು ಮಂತ್ರ ಕೊಟ್ಟಿದ್ದೇನೆ. ಆ ಮಂತ್ರದನ್ನ ಕೇಳಿಸ್ಕೊಂಡ್ರಾಯ್ತು. ಯಾಕೆಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಯಾಕೆ ಆ ಮಂತ್ರ ಹಾಕ್ಲಿಲ್ಲ ಅಂದ್ರೆ, ಕೆಲವಿಷ್ಟು ಕಡೆ ಮೂಲ ಮಂತ್ರಗಳು, ವೇದ ಮಂತ್ರಗಳೆಲ್ಲ ಇದೆ. ಸೊ ಅದ್ರಿಂದ ಅದನ್ನ ಡಿಸ್ಕ್ರಿಪ್ಷನ್ ಹಾಕೊಂಡು ನೀವು ಓದಕ್ಕೂ ಆಗಲ್ಲ, ಅದೇನು ಮಾಡಕ್ಕಾಗಲ್ಲ. ಅದ್ರ ಬದಲಾಗಿ ನಿಮ್ಮ ಉಚ್ಚಾರ ಎಲ್ಲ ಸರಿ ಹೋಗ್ಬೇಕು. ಆದ್ರೆ ಅವೆಲ್ಲ ಬೇಡ, ನೀವು ಜಸ್ಟ್ ಕೇಳಿಸ್ಕೊಳ್ಳೋದು, ಶ್ರವಣ. ಆ ಮಂತ್ರವನ್ನ ರಿವೈಂಡ್ ಮಾಡ್ಕೊಂಡು ಕೇಳಿಸ್ಕೋಬಹುದು.
ಆದ್ರಿಂದ ಮತ್ತೆ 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 ನೀವು ಆ ಮಂತ್ರವನ್ನ 9 ಸಲ 11 ಸಲ ಕೇಳಿದಾಗ ದೃಷ್ಟಿಯ
ಮಲಗುವ ಮುನ್ನ ಒಂದ್ಸಲ ನೀವು 9 ಕೈಕಾಲು ತೊಳ್ಕೊಂಡ್ಬಂದು, ಬೇಕಾದ್ರೆ ಹಾಸಿಗೆ ಮೇಲೆ ಕುತ್ಕೊಂಡೇ ಆಗ್ಲಿ, ಬೇಕಾದ್ರೆ ನೀಟಾಗಿ ಶ್ರದ್ಧೆಯನ್ನು ಒಂದು 9 ಸಲ ಅದನ್ನ ರಿಪೀಟೆಡ್ ಆಗ ಮಂತ್ರ ಅಥವಾ 11 ಸಲ ಕೇಳ್ಬಿಟ್ಟು ಮಲ್ಕೊಂಡ್ಬಿಟ್ರೆ ಆಯ್ತು. ಇಷ್ಟೇ ಸಿಂಪಲ್. ಇದರಿಂದ ದೃಷ್ಟಿ ಹೋಗುತ್ತೆ, ಪ್ರತಿದಿನ ಮಾಡ್ಬೋದು. ಇನ್ನೂ ಈಸಿ. ಇದ್ರ ಜೊತೆಗೆ ಏನು ಇದಕ್ಕೆ ಇನ್ನೂ ಅಡಿಕ್ಟಿವ್ ಆಗಿ ಇನ್ನೇನ್ ಮಾಡ್ಬೋದು ಅಂದ್ರೆ, ನಮ್ಮ ಸಂಕಲ್ಪ ಸೇವೆ ಕೊಟ್ರೆ ಕುದೃಷ್ಟಿ ಪರಿಹಾರ ಹೋಮ, ಸಹಸ್ರ ಕೇತು ಶಾಂತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾ ನವಗ್ರಹ ಶಾಂತಿ ಹೋಮ, ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮ, ಇದೆಲ್ಲ ಮಾಡಿ ವಿಶೇಷವಾದ ಈ ಕೃಷ್ಣ ಕೀಲಕ ರತ್ನ ಇಲ್ಲೇ ನೀವು ಕಾಣ್ತಾ ಇದ್ರಲ್ಲ ರತ್ನ ಸ್ಕ್ರೀನ್ ಮೇಲೆ, ಈ ಕೃಷ್ಣ ಕೀಲಕ ರತ್ನವನ್ನು ಪ್ರತಿಯೊಬ್ಬರಿಗೂ ಸಹ ನಾವು ಕೊಡ್ತಾ ಇದ್ದೇವೆ ಸಂಕಲ್ಪ ಸೇವೆ ಕೊಟ್ಟವರು. ಸೊ ಆದ್ರಿಂದ ಆ ಈ ಒಂದು ಕೃಷ್ಣ ಕೀಲಕ ರತ್ನವನ್ನ ನೀವು ನಿಮ್ಮ ಹಾಸಿಗೆಯಲ್ಲೇ ಇಟ್ಕೊಂಡ್ಬಿಟ್ರೆ ಆಯ್ತು. ನಿಮ್ಮ ಹಾಸಿಗೆಯಲ್ಲಿ ಇಟ್ಕೊಂಡು ಅದ್ರ ಮೇಲೆ ಮಲ್ಕೊಂಡ್ಬಿಟ್ರೆ ಆಯ್ತು, ಸಿಂಪಲ್. ಏನಾಗತ್ತೆ ಅದರಿಂದ ನೈಟ್ ಎಲ್ಲ ನೀವು ಆ ಹಾಸಿಗೆ ಮೇಲೆ ಮಲ್ಕೊಂಡಾಗ ಆ ಕೃಷ್ಣ ಕೀಲಕ ರತ್ನ ನಿಮ್ಮ ಶರೀರದ ಮೇಲೆ ಸೂಕ್ಷ್ಮ ಶರೀರ ಅಂತ ಇರುತ್ತೆ. ಇನ್ನ ಅದನ್ನ ಆರಾ ಅಂತ ಕರೀತಾರೆ ಇಂಗ್ಲಿಷ್ ಅಲ್ಲಿ. ಆರಾ ಕ್ಲೆನ್ಸಿಂಗ್,
ಸೂಕ್ಷ್ಮ ಶರೀರದ ಶುದ್ಧೀಕರಣ, ಅದನ್ನ ಶುದ್ಧೀಕರಣ.
ಸೊ ಇದನ್ನ ಪ್ರತಿಯೊಬ್ಬರು ಸಹ ನೀವು ನಿಮ್ ನಿಮ್ಮ ಹಾಸಿಗೆಯಲ್ಲಿ ಇಟ್ಕೊಳ್ಳಿ. ಒಂದ್ ಗಮನಿಸ್ಬೇಕಾಗಿದ್ ನೀವೇನಪ್ಪಾ ಅಂದ್ರೆ, ಒಬ್ಬರದು ಇನ್ನೊಬ್ಬರಿಗೆ ಕೊಡಕ್ ಬರಲ್ಲ. ಒಂದ್ಸಲ ನೀವು ಬಳಸಿದ್ರಿ ಅಂದ್ರೆ ಅದನ್ನ ಬೇರೆಯವ್ರಿಗೆ ಕೊಡಕ್ ಬರಲ್ಲ. ನಿಮ್ಮ ಅವರ ನಿಮ್ಮ ಸೂಕ್ಷ್ಮ ಶರೀರಕ್ಕೆ ಅಡ್ಜಸ್ಟ್ ಆಗದಂತಹ ಆಗುವಂತಹ ರತ್ನವನ್ನ ನೀವು ಇನ್ನೊಬ್ಬರಿಗೆ ಕೊಡಕ್ ಬರಲ್ಲ. ಸೊ ಆದ್ರಿಂದ ನೀವು ಎಷ್ಟು ಬೇಕೋ ಅಷ್ಟೇನೆ ಸಂಕಲ್ಪ ಸೇವೆ ಕೊಟ್ಕೊಂಡ್ಬಿಡಿ ಹೆಸರನ್ನ. ಯಾಕೆಂದ್ರೆ ನಾಳೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ನಮ್ ಮಗನಿಗೊಂದ್ ಬೇಕು, ನಮ್ ಸೊಸೆಗೊಂದ್ ಬೇಕು, ನನ್ ಮಗಳಿಗೊಂದ್ ಬೇಕು, ನಮ್ ಅಳಿಯಂಗೊಂದ್ ಬೇಕು, ನಮ್ಮ ಅಣ್ಣಂಗೆ, ನನ್ ತಮ್ಮಂಗೆ, ನನ್ನ ಯಜಮಾನ್ರಿಗೆ, ನನ್ನ ಹೆಂಡತಿಗೆ, ನನ್ನ ಮಕ್ಳಿಗೆ ಅನ್ಕೊಂಡು ಕೇಳಿದ್ರೆ ಇಲ್ಲ. ಎಷ್ಟು ಬೇಕೋ ಈಗಲೇ ಹೇಳ್ಕೊಬೇಕು, ಈಗಲೇ ಸಿಗ್ಬೇಕು. ಯಾಕಂದ್ರೆ ನಿಮ್ಮ ಯಾರದನ್ನ ಧಾರಣೆ ಯಾರದನ್ನ ಹಾಸಿಗೆ ಇಟ್ಕೊಂಡು ಮಲ್ಕೊಂತಾರಲ್ಲ ಅವರ ಹೆಸರು ಸಂಕಲ್ಪವಾಗಬೇಕು, ಹೋಮವಾಗಬೇಕು, ಕಳಬೇಕು. ಎಲ್ಲ ಹೋಮಗಳಲ್ಲಿ ಅದು ಕುದೃಷ್ಟಿ ಪರಿಹಾರ ಮಂತ್ರ ಅಂತ ಒಂದು ವಿಶೇಷವಾದ ಮಂತ್ರ ಇದೆ. ಆ ಮಂತ್ರದಿಂದಲೇ ಹೋಮ ಮಾಡೋದಾದ್ರಿಂದ
ಮಂತ್ರಕ್ಕೆ ಪ್ರಾಧಾನ್ಯತೆ, ಅದರಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗಿ ಆ ರತ್ನವನ್ನೇ ನಿಮಗೆ ಕೊಡೋದಾದ್ರಿಂದ ಅದ್ರ ನಂತರ
ಮಾಡ್ಬಿಟ್ಟು ಬುಕ್ ಮಾಡಕ್ ಬರಲ್ಲ. ಇರೋ ಆಪ್ಷನ್ ಇದೊಂದೇನೆ, ಆಯ್ತಾ? ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂತಹ ನಂಬರ್ ಏನಿದೆಯಲ್ಲ, ಸಂಕಲ್ಪ ಸೇವೆಗಾಗಿ ಅಂತ ನಂಬರ್ ಇದೆ, ಆ ನಂಬರ್ಗೆ ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮ ನೀವು Live ನೋಡ್ತೀರಾ. ಪ್ರಸಾದ ಸ್ವರೂಪ ಕೃಷ್ಣ ಕೀಲಕ ರತ್ನ, ಎಲ್ಲಾ ಹೋಮಗಳ ಭಸ್ಮ, ಆಮೇಲೆ ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಎಲ್ಲ ಸಹ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ ವಿಶೇಷವಾಗಿ, ಆಯ್ತಾ? ತನುಜಾ ಮಾಂತೇಶ್ ನಮಸ್ಕಾರ.
ಸುರೇಶ್ TK ನಮಸ್ಕಾರ. ಮಂಜುಳಾ ಸೋಮನಾಳ್ ತಗೊಬೇಕು.
ಹೋಮ ಮಾಡ್ತಾ ಇದ್ದೀವಿ. 11ನೇ ತಾರೀಕು ಅಮಾವಾಸ್ಯೆ, ವಿಶೇಷವಾಗಿ ಕೃಷ್ಣ ಕೀಲಕ ರತ್ನ ಕೊಡ್ತಾ ಇದ್ದೇನೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಮಂಜುಳಾ ಸೋಮನಾಳ್, ಸಾಕೇತ್ ಕುಲಕರ್ಣಿ ದೃಷ್ಟಿದೋಷ ಇದ್ರೆ ನಾವು ಪರಿಹಾರಕ್ಕೋಸ್ಕರನೇ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನ ಯಾರ್ಯಾರು ಏನೋ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ ನಿಮ್ಮ ಪ್ರಶ್ನೆಗಳನ್ನ. ರೂಪವರ ವೈಯಕ್ತಿಕ ಜಾತಕದಲ್ಲಿ ಆ ಒಂದು ಯೋಗ ಫಲ ಇರಬೇಕಾಗತ್ತೆ. ವೈಯಕ್ತಿಕ ಜಾತಕದಲ್ಲಿ ಸ್ವಗೃಹ ನಿವಾಸ ಯೋಗ, ಸ್ವಂತ ಮನೆಯಲ್ಲಿ ವಾಸ ಮಾಡುವಂತಹ ಯೋಗ ಫಲ ಇರಬೇಕು.
ಓಕೆ ವೀಕ್ಷಕರೇ, ಸೊ ನಿಮ್ಮ ಪ್ರಶ್ನೆಗಳು ಯಾವುದು ವಿಶೇಷವಾಗಿ ಬರಲ್ಲ, ಬಂದಿದ್ದ ಚಿಕ್ಕ ಪುಟ್ಟ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟಿದ್ದೀನಿ. ಸೊ ನಮ್ಮ ವಿಡಿಯೋಗಳನ್ನ ಆದಷ್ಟು ಜಾಸ್ತಿ ಶೇರ್ ಮಾಡಿ. ನೀವು ನಮ್ಮ ವಿಡಿಯೋಗಳನ್ನ ಆದಷ್ಟು ಜಾಸ್ತಿ ಶೇರ್ ಮಾಡಿ. ವಾಟ್ಸ್ಆಪ್, ಫೇಸ್ಬುಕ್ ಮೆಸೆಂಜರ್, ದೃಷ್ಟಿದೋಷದ ಬಗ್ಗೆನೂ ವಿಡಿಯೋಗಳು ಮಾಡಾಕಿದ್ದೆ. ಆಮೇಲೆ ಕೇತು, ವಿಶೇಷ ಕೇತು ಬಗ್ಗೆನೂ ಹಾಕಿದ್ದೆ. ಯಾಕಂದ್ರೆ ನಾವು ಸಹಸ್ರ ಕೇತು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅವತ್ತು ಕೇತು ಜಯಂತಿ, 11ನೇ ತಾರೀಕು ಕೇತು ಜಯಂತಿ ಇದೆ. ಆದ್ರಿಂದ ಅವತ್ತು ನಾವು ವಿಶೇಷವಾಗಿ ಸಹಸ್ರ ಕೇತು ಶಾಂತಿ ಹೋಮ, 1008 ಸಂಖ್ಯೆಯಲ್ಲಿ ಕೇತು ಶಾಂತಿ ಹೋಮ ಮಾಡಿದ್ರ ಮೇಲೆ
ಕೇತುವಿನ ಪ್ರಾಧಾನ್ಯತೆ ಏನು ನಿಮ್ಮ ಜಾತಕದ ಪ್ರಕಾರ ನಿಮ್ಮ ಮೇಲೆ ಅನ್ನುವಂಥದ್ದು ನಿಮ್ಮ ನಾನು ಆಲ್ರೆಡಿ ವಿಡಿಯೋ ಒಂದು ರಾಶಿಯವರ ಮೇಲೆ ಕೇತು
ಪ್ರಭಾವ, ಪ್ರತಿಯೊಂದು ರಾಶಿಯವರ ಬಗ್ಗೆ ದೃಷ್ಟಿದೋಷದ ಪ್ರಭಾವ, ಇದೆಲ್ಲ ವಿಡಿಯೋ ಮಾಡಿದೀನಿ. ಇದೇ ನಮ್ಮ ಚಾನೆಲ್ ನಲ್ಲಿ ಇದೆ, ದಯವಿಟ್ಟು ನೋಡಿ, ನಿಮ್ ನಿಮ್ ರಾಶಿ ನೋಡ್ಕೊಳ್ಳಿ,
ಅದರಲ್ಲೇ ಇದೆ. ಹಾಗೂ ನಮ್ಮ 11ನೇ ತಾರೀಕಿನ ನಮ್ಮ ಸಂಕಲ್ಪ ಸೇವೆಯಲ್ಲಿ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ, ನಿಮ್ಮ ವಿಳಾಸಗಳನ್ನ ಬೇಗ
ವಾಟ್ಸ್ಆಪ್ ಮಾಡ್ಕೊಳ್ಳಿ. ಅವತ್ತು ದಿವಸ ಬೆಳಗ್ಗೆ Live ನಾನೇ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳು Live ಇರುತ್ತೆ, ಎಲ್ಲ Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ನಾನೇ Live ಅಲ್ಲಿ ಹೆಸರು ಓದ್ತೀನಿ. ಎಲ್ಲಾ ಹೋಮ ನೀವು Live ನೋಡ್ತೀರಾ. ಪ್ರಸಾದ ಸ್ವರೂಪ ಈ ವಿಶೇಷವಾದಂತಹ ಕೃಷ್ಣ ಕೀಲಕ ರತ್ನ ನಿಮ್ಮ ಹಾಸಿಗೆ ಇಟ್ಕೊಂಡು ಅದ್ರ ಮೇಲೆ ನೀವು ಮಲ್ಕೊಳ್ಳಕ್ಕೆ, ಹಾಗೂ ಎಲ್ಲಾ ಹೋಮಗಳ ಭಸ್ಮ, ಯಾವ್ಯಾವ ಹೋಮ ಆಗ್ತಾ ಇದೆ, ಕುದೃಷ್ಟಿ ಪರಿಹಾರ ಹೋಮ ಅಂದ್ರೆ
ಕೆಟ್ಟ ದೃಷ್ಟಿಯನ್ನ ಪರಿಹಾರ ಮಾಡ್ತಕ್ಕಂಥ ವಿಶೇಷವಾದ ಹೋಮ, ಹಾಗೂ ಸಹಸ್ರ ಕೇತು ಶಾಂತಿ ಹೋಮ, 1008 ಸಂಖ್ಯೆ ಕೇತು ಗ್ರಹಕ್ಕೆ ಹೋಮ, ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗುತ್ತೆ,
ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗ್ಬೇಕು ಅಂದ್ರೆ ಸ್ವಯಂವರ ಪಾರ್ವತಿ ಹೋಮ. ಆಮೇಲೆ ಗುರು ಶಾಂತಿ, ಗುರು ಬಲ ಇಲ್ಲ, ಗುರು ಬಲ ಬೇಕು, ಆ ಗುರುವಿನ ಶಕ್ತಿ ಬೇಕು ಅನ್ನೋ ಕಾರಣಕ್ಕೆ ಗುರು ಶಾಂತಿ ಹೋಮ. ಆಮೇಲೆ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ
ಇತ್ಯಾದಿ ಶನಿ ದಶೆ, ಶನಿ ಭುಕ್ತಿ, ಎಲ್ಲ ಶನಿ ದೋಷ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ಮಹಾನವಗ್ರಹ ಶಾಂತಿ ಹೋಮ, ಎಲ್ಲಾ ಹೋಮಗಳನ್ನು ಮಾಡ್ತೇವೆ Live ಅಲ್ಲಿ. ನಮ್ಮ ಎಲ್ಲ ಇದೆ,
ನಿಮ್ಮ ಹೆಸರು ಸಂಕಲ್ಪ ಎಲ್ಲ ಹೋಮ Live ನೋಡ್ತಾರೆ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋದಿಲ್ಲ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ,
ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ನಾಳೆ ಮತ್ತೆ ಪುನಃ ನಾನೆಲ್ಲರನ್ನು ಭೇಟಿ ಮಾಡ್ತೇನೆ. ಸುಖಿನೋ ಭವಂತು. ನಾರಾಯಣ ನಾರಾಯಣ
ನಾರಾಯಣ.